ಓಪನಿಂಗ್ಗಳಲ್ಲಿ ಆಗುವ ಮಿಸ್ಟೇಕ್ಗಳ ಬಗ್ಗೆ ನೋಡೋಣ. ಇದು Scotch opening. E4, E5, NF3, NC6, D4, ED4, ND4. ಇಲ್ಲಿವರೆಗೆ ಇದು ರೆಗ್ಯುಲರ್ ಲೈನು. ಇಲ್ಲಿ ಬ್ಲ್ಯಾಕ್ ಬಿಷಪ್ C5 ಅಥವಾ NF6 ಅನ್ನು ನ್ಯಾಚುರಲ್ ಆಗಿ ಆಡ್ತದೆ. ಅದರ ಬದಲಾಗಿ ಇಲ್ಲಿ ಬ್ಲ್ಯಾಕ್ ಕ್ವೀನ್ H4 ಅನ್ನು ಆಡಿದೆ. ಐಡಿಯಾ E4 ಪಾನನ್ನು ಹೊಡೆಯೋದು. ಇದು opening theory ಬ್ರೇಕ್ ಮಾಡ್ದಂಗೆ, ಅಂದರೆ don't develop your queen so earlier ಅಂತ opening theory ಹೇಳ್ತದೆ. ಆದರೆ ಇದನ್ನು ಬ್ರೇಕ್ ಮಾಡ್ದಂಗೆ, ಆದರೆ ಇದ್ರ ಹಿಂದೆ ಒಳ್ಳೆ ಐಡಿಯಾ ಇದೆ. ಅಂದರೆ ಒಪೋನೆಂಟ್ ತಪ್ಪು ಮಾಡಿದರೆ, ಉದಾಹರಣೆಗೆ ನೈಟ್ ಇಂಟು C6 ಅಂತ ಹೊಡೆದ್ರೆ queen E4 check, bishop E2, ಇದಕ್ಕೆ DC6. ಒಂದು ಪಾನನ್ನು ಸುಲಭವಾಗಿ ತಗೊಳ್ತಾನೆ. ಕ್ಯಾಸಲ್ ಮಾಡಿದ್ರೆ BE6 ಅಂತ ಪಿನ್ನನ್ನು ತಪ್ಪಿಸ್ಕೊಂಡು ಒಳ್ಳೆಯ ಪೊಸಿಷನ್ನಿಗೆ ಬಂದ್ಬಿಡ್ತಾನೆ. ಈ ಐಡಿಯಾದ ಮೇಲೆ ಆಡಿದ್ದಾನೆ. ಒಂದು ವೇಳೆ ಆ ಪಾನನ್ನು ಉಳಿಸ್ಕೊಳ್ಳೋಕ್ಕೆ, E4 ಪಾನನ್ನು ಉಳಿಸ್ಕೊಳ್ಳೋದಕ್ಕೆ ಕ್ವೀನ್ D3 ಆಡಿದ್ರೆ ನೈಟ್ F6, E4 PAN ಮೇಲೆ ಮತ್ತೊಂದು ಅಟ್ಯಾಕ್, NC3ಗೆ BB4 ಅಂದರೆ C3 night pin, ಮತ್ತೆ queen into E4 threat, NBD5 ಅಂತ ಏನಾದರೂ ಅಟ್ಯಾಕ್ ಮಾಡಿದ್ರೆ ಬಿಷಪ್ A5, ಆ ಪಾನು ಸಪೋರ್ಟು. G3 queen ಮೇಲೆ ಅಟ್ಯಾಕ್ ಮಾಡಿದ್ರೆ ಕ್ವೀನ್ ಇಂಟು E4 check. ಈಗ ಕ್ವೀನ್ ಇಂಟು E4 NE4ಗೆ NC7 check ಕೊಟ್ಟರೆ, ಯಾಕೆಂದರೆ ಈ ನೈಟನ್ನು ಹೊಡಿಬೋದು ಅಂತ ಆಲೋಚನೆ ಮಾಡಿದ್ರೆ ಬಿಷಪ್ C7, NE4 ಹೊಡೆದ್ರೆ D5 knight attack, knight C3ಗೆ BG4. Idea bishop F3 ಆಡ್ಬಿಟ್ಟು ಕ್ಯಾಸ್ಟಿಂಗನ್ನು ಹಾಳು ಮಾಡೋದು. BG2 ಆಡಿದ್ರೆ ಲಾಂಗ್ ಕ್ಯಾಸಲ್. ಈಗ ಎಲ್ಲ ಇ ಫೈಲು ಡಿ ಫೈಲ್ ಎಲ್ಲ ಬ್ಲ್ಯಾಕಿನ ಕಂಟ್ರೋಲ್ ಇದೆ. N into E D5 ಪಾನನ್ನು ಹೊಡೆದ್ರೆ NB4, C2 ಚೆಕ್ಕಿಗೆ ರುಕ್ಕನ್ನು ಹೊಡೆಯುವಂಥ ಆಲೋಚನೆ. ಈಗ N into B4 ಅಂತ ಹೊಡೆದ್ರೆ ರುಕ್ D1 checkmate. ಇಲ್ಲಿ NB4ಗೆ H3 ಅಂತ ಬಿಷಪ್ಪನ್ನು ಓಡಿಸೋದಕ್ಕೆ ಹೋದರೆ N into C2, King F1, rook into d5, bd5 ಹೊಡೆದ್ರೆ ಬಿಷಪ್ F. ಅಂದರೆ ಆ ರುಕ್ಕನ್ನು ಎಕ್ಸ್ಚೇಂಜನ್ನು ತಗೊಳ್ಳೋದು. RB1 ತಗೊಂಡ್ರೆ nb4 bishop attack ಮತ್ತು b1 rook attack, bg2 ವಾಪಸ್ ಹೋದರೆ bishop into b1, winning advantage ಬ್ಲ್ಯಾಕಿಗೆ. ಅದಕ್ಕಾಗಿ ಈ ಎಲ್ಲ ಕಾರಣದಿಂದ ಅವನಲ್ಲಿ ಕ್ವೀನ್ h4 ಆಡಿದ್ದಾನೆ. ಇಲ್ಲಿ E4 pawn actually ಉಳಿಸ್ಕೊಳ್ಳೋದಕ್ಕೆ ಹೋದರೆ ಉಳಿಯೋದಿಲ್ಲ, ಅದೇ ಅವನ ಐಡಿಯಾ. ಅದಕ್ಕಾಗಿ ಇಲ್ಲಿ ಅದನ್ನು ಆಡಿದ್ದಾನೆ. ಈಗ ವೈಟು ಒಂದು ಬ್ರಿಲಿಯಂಟ್ ಮೂವ್ ಆಡ್ತಾನೆ, nb5 ಅಂತ. ಯಾಕೆಂದರೆ ಕ್ವೀನು d8 ಸ್ಕ್ವೇರಿಂದ ಬಂದಿದೆ. d8ದಲ್ಲಿ ಕ್ವೀನ್ ಇರದೇ ಹೋದಾಗ c7 square is the weak square. ಅದಕ್ಕಾಗಿ c7 ಮೇಲೆ ಅಟ್ಯಾಕ್ ಮಾಡೋದಕ್ಕಾಗಿ nb5. ಅದರ ಉಳಿಸ್ಕೊಳ್ಳೋ ಮೊದಲು ಬ್ಲ್ಯಾಕ್ ಅವನ ಮೊದಲನೇ ಐಡಿಯಾ ಅಂತ queen e4 check, bishop e2. ಈಗ ಸಮಸ್ಯೆ ಇರೋದು ನೈಟ್ ಇಂಟು c7 ಚೆಕ್ಕಿಗೆ ರುಕ್ ಹೋಗ್ತದೆ, ಅದು ಉಳಿಸ್ಕೊಳ್ಳೋದು ಹೇಗೆ ಅಂತ ಪ್ರಯತ್ನ. ಒಂದು ವೇಳೆ bd6 ಅಂತ ಉಳಿಸ್ಕೊಂಡ್ರೆ ವೈಟ್ ಬ್ರಿಲಿಯಂಟಾಗಿ ಕ್ವೀನ್ ಇಂಟು d6 ಹೊಡೆದು ಬಿಡ್ತಾನೆ. cd6 ಹೊಡೆದ್ರೆ nd6 ಚೆಕ್ಕಿಗೆ ಕ್ವೀನ್ e4ದಲ್ಲಿರೋದು ಸತ್ತೋಗ್ಬಿಡುತ್ತೆ. ಸೊ bd6ಗೆ ಅದ್ರ ಬದಲಾಗಿ ಕ್ವೀನ್ e2 check ಅಂತ ಬ್ಲ್ಯಾಕ್ ಆಡಿದ್ರೆ ಕಿಂಗ್ ಇಂಟು e2. ಈಗ cd6 ಹೊಡೆದ್ರೆ ನೈಟ್ c7 ಚೆಕ್ಕಿಗೆ ರುಕ್ ಹೋಗ್ಬಿಡುತ್ತೆ. ಇದು ಎರಡೂ ಸಾಧ್ಯ ಇಲ್ಲ. So queen e4, be2. ಈಗ c7 ಉಳಿಸ್ಕೊಳ್ಳೋ ಪ್ರಯತ್ನ. ಇಲ್ಲಿ ಕಿಂಗ್ d8 ಆಡಿದ್ರೆ ಕ್ಯಾಸಲ್ಸ್ ಐಡಿಯಾ ರುಕ್ e1 ಬರ್ತಾ ಇದೆ. a6 ಅಂತ ನೈಟ್ ಓಡಿಸ್ರೆ n1 c3, queen e8ಗೆ knight d4 knight attack, d6ಗೆ bishop f3 night ಮೇಲೆ ಇನ್ನೊಂದು ಅಟ್ಯಾಕು, ng7ಗೆ re1 queen attack, bd7 ಅಂತ ಆಡಿದ್ರೆ n into c6, bishop into c6ಗೆ nd5, knight pin ಆಗಿದೆ, ಅದ್ರ ಮೇಲೆ ಮತ್ತೂ ಒಂದು ಅಟ್ಯಾಕ್. ಕ್ವೀನ್ d7 ಅಂತ ಆಡಿದ್ರೆ ಬಿಷಪ್ g5, night ಮತ್ತೊಂದು ಅಟ್ಯಾಕ್ ನೈಟ್ ಮೇಲೆ, f6 bg4 queen attack, queen e8 nf4. Idea ne6 ಚೆಕ್ಕಿಗೆ Discover ಹಾಕೋದು, queen f7 ne6 check, king c8 nf8, ಬಿಷಪಿಂದ discover check, kb8 bishop f. ಆ ನೈಟನ್ನು ಕೊಟ್ಟು ಇಲ್ಲಿ D6 ಅನ್ನು ಹೊಡೆದು ಬಿಡೋದು. ರುಕ್ F8ಗೆ bishop into D6, Ng6, bishop E6, queen attack. Queen E8ಗೆ bishop F8, queen F8, queen D4. ಈ ಎಲ್ಲ ಲೈನ್ಗಳು ವೈಟಿಗೆ ವಿನ್ನಿಂಗನ್ನು ತಂದು ಕೊಡ್ತದೆ. ಒಂದು ವೇಳೆ BE2ಗೆ ಕ್ವೀನ್ G2 ಅಂತ ಪಾನ್ ಹೊಡೆದ್ರೆ ಬ್ಲಂಡರು, ಯಾಕಂದರೆ bishop F3 queen attack, queen F3 N into C7 ರುಕ್ಕೆ ಹೋಗ್ಬಿಡುತ್ತೆ. ಈಗ ನಾವು ಇಲ್ಲಿ ND4ಗೆ ಸ್ಕಾಚ್ನಲ್ಲಿ ಕ್ವೀನ್ H4 ಯಾಕೆ ತಪ್ಪು ಅನ್ನೋದನ್ನು ನೋಡ್ತಾ ಇದ್ದೇವೆ. NB5 good move, queen E4 check, bishop E2, bishop B4 check. Idea BA5 ಆಡಿಬಿಟ್ಟು C7 ಉಳಿಸ್ಕೊಳ್ಳೋ ಪ್ರಯತ್ನ. ಇದಕ್ಕೆ N1 C3 ಒಳ್ಳೆ ಮೂವ್. ಯಾಕೆ ಅಂದರೆ ಈಗ BA5 ಆಡೋ ಹಾಗಿಲ್ಲ. N into C7 check, rook ಹೋಗ್ತಾ ಇದೆ. ಬಿಷಪ್ ಇಂಟು C7 ಹೊಡೆದ್ರೆ NE4 ಕ್ವೀನೇ ಹೋಗ್ಬಿಡುತ್ತೆ. ಅದಕ್ಕಾಗಿ N1 C1 C3ಗೆ bishop into C3, B into C3. ಈಗ C7 ಉಳಿಸ್ಕೊಳ್ಳೋದಕ್ಕೆ ಕೊನೆಯ ಪ್ರಯತ್ನ KD8 castles A6, BF3. ಮೊದಲನೇದಾಗ queen attack, queen G6, knight D4, knight challenge, double bishop advantage ಇದೆ ವೈಟಿಗೆ. ಒಂದು ಪಾನ್ ಕಡಿಮೆ ಇದೆ, ಅದರ ಬದಲಾಗಿ ಡಬಲ್ ಬಿಷಪ್ advantage ಇದೆ. ಬ್ಲ್ಯಾಕಿನ ಕಿಂಗ್ ಕ್ಯಾಸಲ್ ಆಗ್ತಾ ಇಲ್ಲ, ಪೀಸು ಒಂದಕ್ಕೊಂದು ಜಾಯಿನ್ ಕೂಡ ಆಗ್ತಾ ಇಲ್ಲ, ಮತ್ತು ಡೆವಲಪ್ ಕೂಡ ಆಗಿಲ್ಲ. ಇದು ಎಲ್ಲದರ ಪ್ರಯೋಜನವನ್ನು ಪಡೆಯುತ್ತಾ ವೈಟ್ ಏನಿದೆ ಅದು C6 develop ಆಗಿರೋ ನೈಟನ್ನು ಚಾಲೆಂಜ್ ಮಾಡಿದೆ. ND4, ಇಲ್ಲಿ NG7 ಆಡಿದ್ರೆ bishop H5 queen attack, ಅಂದರೆ F7 hanging, queen F6 ಆಡಿದ್ರೆ N into C6, N into C6, queen D5. ಆ F7 ಮೇಲೆ ಇನ್ನೊಂದು ಅಟ್ಯಾಕು. ಈಗೇನಾದರೂ H6 ಅಂತ ಆಡಿದ್ರೆ, ಯಾಕೆಂದರೆ ಬೇರೆ ಮೂವ್ ಏನಾದರೂ ಆಡಿದ್ರೆ G6 ಎಲ್ಲ ಆಡಿದ್ರೆ ಬಿಷಪ್ G5 ಕ್ವೀನನ್ನೇ ಕಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ H6 ಆಡಿದ್ರೆ ಕ್ವೀನ್ ಇಂಟು F7 ಪಾನನ್ನು ರಿಗೇನ್ ಮಾಡಿದೆ, ಮತ್ತು ಡಬಲ್ ಬಿಷಪ್ advantage ಹಾಗೇ ಉಳ್ಕೊಂಡಿದೆ. ಈ ಪೊಸಿಷನ್ನಲ್ಲಿ ಕ್ವೀನ್ ಇಂಟು C3 actually ಸರಿಯಾದ ಮೂವ್ ಅಲ್ಲ, ಯಾಕೆಂದರೆ ನಾನು ಬಿಷಪ್ ಇಂಟು H6 ಒಂದು ವೇಳೆ G into S6 ಹೊಡೆದ್ರೆ RA E1 idea rook E8 checkmate. ಅಲ್ಲಿ ಓಡೋಗೋದಕ್ಕೆ ರಸ್ತೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆನ್ಲಿ ಮೂವ್ ಬ್ಲಾಕೆಡ್ ಏನಾದರೂ ಮಾಡಿ NE5 ಇಟ್ಟರೆ ಕ್ವೀನ್ F6 check. ಈ ಎಲ್ಲ ಕಾರಣಗಳಿಂದ ಇಲ್ಲಿ ECO ಏನಿದೆ ಕ್ವೀನ್ H4 ತಪ್ಪು ಅಂತ ಕ್ವಶನ್ ಹಾಕಿದೆ, ಮಾರ್ಕ್ ಹಾಕಿದೆ. ಇದು ಓಪನಿಂಗ್ನ ಅತ್ಯಂತ ಆಗಬಹುದಾದಂಥ ತಪ್ಪುಗಳಲ್ಲಿ ಒಂದು. Knight B5 good move, queen E4 check, bishop E2, BB4, N1 C3, bishop into C3, B into C3, KD8, castles A6, bishop F3, queen G6, ND4, ND4, CD4. ಇದು ಈ ಪೊಸಿಷನ್ಗೆ ಈಗ ನಾವು ರೀಚ್ ಆಗಿದ್ದೇವೆ. ವೈಟ್ ಹತ್ರ ಒಂದು ಪಾನ್ ಕಡಿಮೆ ಇದೆ, ಆದರೆ ಡಬಲ್ ಬಿಷಪ್ advantage ಇದೆ ಮತ್ತು ಪೀಸಸ್ ಡೆವಲಪ್ ಆಗಿದೆ. ಬ್ಲ್ಯಾಕಿಗೆ ಕ್ಯಾಸ್ಲಿಂಗ್ ಕೂಡ ಇಲ್ಲ. ಈಗ ಅವ್ನು ಡೆವಲಪ್ ಮಾಡಲಿಕ್ಕೆ D6, C4 center break, ಯಾಕೆಂದರೆ when open king in the center, break the center, NF6, C5 ಸೆಂಟರ್ನ break ಮಾಡಿದ್ದಾನೆ. D5 close ಮಾಡಲಿಕ್ಕೆ ಕ್ವೀನ್ B3, ಆ ಪಾನ್ ಮೇಲೆ ಇನ್ನೊಂದು ಅಟ್ಯಾಕ್, ಅದನ್ನು ಉಳಿಸ್ಕೊ ಅಂತ ಕ್ವೀನ್ F5. ಇಲ್ಲಿ C6 ಇಲ್ಲ, C6 ಆಡಿದ್ರೆ ಕ್ವೀನ್ B6 check. ಇದು ಒಳ್ಳೆಯ ಪೊಸಿಷನ್ನ ಕೊಡ್ತದೆ ವೈಟಿಗೆ, ವಿನ್ನಿಂಗ್ ಪೊಸಿಷನ್ಗೆ ತಂದು ಕೊಟ್ಬಿಡುತ್ತೆ. ಅದಕ್ಕಾಗಿ ಇಲ್ಲಿ C6 ಇಲ್ಲ, ಕ್ವೀನ್ F5 ಅದಕ್ಕೆ ಸಪೋರ್ಟ್ ಮಾಡ್ತಾನೆ. H3 ಒಂದು ಓಡೋಗೋದಕ್ಕೆ ಮುಂದೆ ಪ್ಲಾಂಟಿಂಗ್ ಸ್ಕ್ವೇರ್, ಮತ್ತು ಎರಡನೇದಾಗಿ ರುಕ್ಗಳನ್ನು ಆಟಕ್ಕೆ ತರೋದಕ್ಕೆ R8, G4 queen attack. ಈಗ ಅವನು D5ದಲ್ಲಿರುವಂತಹ ಪಾನಿಗೆ ಸಪೋರ್ಟ್ ಮಾಡ್ತಾ ಕ್ವೀನನ್ನು ತಪ್ಪಿಸ್ಕೊಳ್ಳೋಕು queen D7, BG5 knight pin. ಈಗ ಮತ್ತೆ ಅದೇ ಸಮಸ್ಯೆ, ಬಿಷಪ್ ಇಂಟು D5 ಹೋಗ್ತಾ ಇದೆ. ಈಗ C6 force, bishop F4. ಕಿಂಗನ್ನು ಎಲ್ಲೂ ಹೊರಗೆ ಬರಲಿಕ್ಕೆ ಬಿಡ್ತಾ ಇಲ್ಲ. Idea queen B6 check, king E7 ಬಂದರೆ bishop D6 check, A5 ರುಕ್ಕನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ, queen B6 check, king E7, BD6 check, KE6, RFE1. ಕಿಂಗನ್ನು chase ಮಾಡ್ತಾ ಇದ್ದಾನೆ. NE4 force, bishop E4, DE4, RE4. ಕಳ್ಕೊಂಡಿರುವಂತಹ ಪಾನನ್ನು gain ಮಾಡಿದ್ದಾನೆ with attack. King F6, rook F4 check. ಈಗ ಕಿಂಗ್ ವಾಪಸ್ ಬಂದರೆ ಮತ್ತೊಂದು ರುಕ್ಕಿಂದ ಚೆಕ್ ಬರುತ್ತೆ, ಅದಕ್ಕೆ KG6, QB1 check, king H6, G5 check. ಇದು king into G5, queen into H7. ಒಂದು ಒಳ್ಳೆ ಮೂವ್ ಇದು. ಯಾಕೆ ಅಂದರೆ F6 ಏನಾದರೂ ಕಿಂಗ್ ಓಡೋಗ್ಲಿಕ್ಕೆ ರಸ್ತೆ ಮಾಡಿಕೊಂಡ್ರೆ H4 mate. ಆದುದರಿಂದ ಈ ಓಪನಿಂಗ್ನಲ್ಲಿ E4, E5, NF3, NC6, D4, ED4, ND4ನಲ್ಲಿ queen H4ಗೆ opening ಬುಕ್ಗಳು ತಪ್ಪು ಅಂತ ಕ್ವಶನ್ ಹಾಕಿ ವಿವರಿಸಿದ್ದಾರೆ. ಇಂತಹ ನಾವು ಆಡುವಂತಹ ಓಪನಿಂಗ್ನ ಎಲ್ಲ ತಪ್ಪುಗಳನ್ನು ಒಂದು ವೇಳೆ ಅಪೋನೆಂಟ್ ತಪ್ಪು ಮಾಡಿದ್ರೆ ಅದನ್ನು ಫಿನಿಶ್ ಮಾಡೋದು ಹೇಗೆ ಅಂತ ವ್ಯವಸ್ಥಿತವಾಗಿ ನಾವು ಅಭ್ಯಸಿಸಬೇಕಾಗ್ತದೆ. ಇಲ್ಲದೇ ಹೋದರೆ ಅದ್ರ ಬದಲಾಗಿ ನಾವು ಕೌಂಟ್ರ್ ತಪ್ಪು ಮಾಡಿ ಸೋಲೋ ಚಾನ್ಸ್ಗಳು ಜಾಸ್ತಿ ಇರ್ತದೆ.